Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 78. ಇಂದಿನ ಸಂಚಿಕೆಯಲ್ಲಿ ಆದಿ ಮತ್ತು ರಮೇಶ್ ಮಾತಾಡಿದ ಮೇಲೆ ಸ್ವಲ್ಪ ಸಮಯ ಮಗನನ್ನು ಮಲಗಿಸಿ ತಮ್ಮ ರೂಮ್ಗೆ ಹೋಗ್ತಾರೆ. ಎಷ್ಟೋ ಸಮಯ ಆದಮೇಲೆ ಆದ್ಯ ನಿಧಾನಕ್ಕೆ ಕಳ್ಳ ಹೆಜ್ಜೆ ಇಟ್ಟು ಆದಿ ರೂಮ್ಗೆ ಬಂದ್ಲು. ಆದಿ ಆಗ್ಲೇ ಮಲಗಿದ್ದ. ಅವನ ಮುಖ ನೋಡಿ, ನನ್ನ ಜೊತೆ ಮಾತಾಡೋಕೆ ಟೈಮ್ ಇರಲ್ಲ ಅಲ್ವಾ ಎಂದು ಅವನ ತೋಳಿನ ಮೇಲೆ ತನ್ನ ತಲೆ ಇಟ್ಟರೆ ಆದಿ ತುಟಿನಲ್ಲಿ ಕಂಡು ಕಾಣದ ನಗು ಹಾದು ಹೋಗಿತ್ತು. ಇನ್ನೊಂದು ಕೈನ ಆದ್ಯನ ಬಳಸಿ ಮಲಗ್ದ. ಆದ್ಯ ಅವನ ಕಡೆ ನೋಡಿ ಒಂದು ಮುಗುಳನಗೆ ಬೆರೆದ್ಲು. ಮುಂದೆ ಆದಿ ಏನು ಮಾತಾಡಿಲ್ಲ. ಬಟ್ ಹುಡುಗಿ, ಮಿಸ್ಟರ್ ಆದಿ ಎದ್ದೇಳ್ರಿ ಮೇಲೆ ಎಂದು ಅವನ ಕೆನ್ನೆಗೆ ಪೆಂಚ್ ಮಾಡಿ I said get up ಎಂದಳು. Aadi, Aadya don't disturb me ಎಂದು ಅವಳಿಗೆ ಬೆನ್ನಾಕಿ ಮಲಗೋಕೆ ನೋಡುವ ಹುಡುಗನನ್ನು ಬಿಡದ ಹುಡುಗಿ, ಆದಿ ಎದ್ದೇಳು ಆದಿ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದಳು. ಆದಿ ಅವಳ ಕಡೆ ತಿರುಗಿ, ಯಾಕೆ ಇಲ್ಲಿಗೆ ಯಾಕೆ ಬಂದೆ, ಹೋಗು ನಿನ್ನ ರೂಮ್ಗೆ ಹೋಗಿ ಮಲಗು, ಅವತ್ತೇನೋ ಕೆನ್ನೆಗೆ ಹೊಡೆದು ಇಲ್ಲಿಗೆ ಬಂದಿದೀಯಾ, ಹೋಗು ಎಂದು ಬೋರ್ಲಾಗೆ ಮಲಗ್ದ. ಆದ್ಯ ಮುಖ ಹುಪ್ ಮಾಡಿಕೊಂಡು ಎದ್ದು ಕೂತು, I am sorry ಆದಿ, ನೀನವತ್ತೇ ನಡ್ಕೊಂಡೆ ಅಂದಿದ್ದಕ್ಕೆ ಸ್ವಲ್ಪ ನರ್ವಸ್ ಆದೆ. ಆದಿ ಪ್ಲೀಸ್ ನನ್ನ ನಂಬಿ ಆದಿ ಪ್ಲೀಸ್ ಎಂದರು. ತಿರುಗಿ ನೋಡೋದನ್ನು ನೋಡಿ ಹುಡುಗಿ ಮುಖ ಸಪ್ಪೆ ಮಾಡಿಕೊಂಡು, ನಾನು ಯಾವತ್ತೂ ನಿನ್ನವಳು ಆದಿ, ಅದಕ್ಕೆ ಸಾಕ್ಷಿ ಈ ನನ್ನ ಕತ್ತಲ್ಲಿ ಇರುವ ತಾಳಿ. ನಾನು ಅವತ್ತು ನಿನಗೆ ಕೆನ್ನೆಗೆ ಹೊಡೆದೆ, ಬಟ್ಟು ನಾನು ಅವತ್ತಿಂದ ಎಷ್ಟು ಸಲ ಸಾರಿ ಕೇಳಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು ಆದಿ ಎಂದರು. ಮಾತಾಡದೆ ತಿರುಗಿ ಕೂಡ ನೋಡೋದನ್ನು ನೋಡಿ ಆದ್ಯ ಕಣ್ತುಂಬಿ, ಆದಿ ನನ್ನಿಂದ ಅಷ್ಟು ಬೇಜಾರಾಗಿದ್ರೆ you can do anything for me ಎಂದವಳ ಧ್ವನಿ ಅಳುವಿನಲ್ಲಿದೆ. ಅವಳ ಅಳುವ ಧ್ವನಿಯನ್ನು ಕೇಳಿದ ಆದಿ ಅವಳ ಕಡೆ ತಿರುಗಿ ಕೂಡ ನೋಡದೆ ಅವಳ ಕುತ್ತಿಗೆ ಬಳಸಿ ತನ್ನ ಕಡೆ ಸೆಳೆದು ಮಲಗಿಸ್ಕೊಂಡು ಅವಳ ಕಡೆ ನೋಡಿ ಕೈಯಲ್ಲಿ ಅವಳ ಕಣ್ಣೀರನ್ನು ಒರೆಸಿ, ಹೇ ಕಿರಿಕ್, ಯಾಕೀಗೆ ಹಳ್ಮುಂಜಿ ಆಗಿದ್ಯಾ ಎಂದ. ಆದ್ಯ ಅವನ ತೋಳನ್ನು ಬಳಸಿ, ಹ್ಯಾಂಗ್ರಿ ಮ್ಯಾನ್ ಹೋಗು, ಎಷ್ಟು ಅಳಿಸ್ತೀಯ, ನೀನು ನನ್ನ ಜೊತೆಗೆ ಮಾತಾಡಲ್ವಾ ಎಂದಳು. ಆದಿ ತಿರುಗಿ ಅವಳನ್ನು ತನ್ನೆದೆಯ ಮೇಲೆ ಮಲಗಿಸ್ಕೊಂಡು, ಮತ್ತೆ ಸುಮ್ಮನೆ ಆಟೋಡೋಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದೆ ಅಲ್ವಾ ಎಂದು, ಟ್ಯಾಬ್ಲೆಟ್ ತೊಗೊಳ್ತಿದ್ಯಾ, ಮಿಸ್ ಮಾಡಬೇಡ, ಸ್ವಲ್ಪ ದಿನ 2 ತಿಂಗಳು ಅದನ್ನು ತಗೊಂಡ್ರೆ ಸರಿಯಾಗುತ್ತೆ ಎಂದ. ಆದ್ಯ ಅವನ ಟೀ ಶರ್ಟನ್ನು ಗಟ್ಟಿಯಾಗಿ ಹಿಡಿದು, ನಿನಗೆ ಎಷ್ಟು ಸಲ ಕಾಲ್ ಮಾಡೋದು ಎಂದಳು ಬೇಸರದಲ್ಲಿ ಕಣ್ತುಂಬಿ. ಆದಿ, ಅರ್ಥಕ್ಕೆ ಆ ಟೀ ಶರ್ಟ್ನ ಇಷ್ಟು ಬಿಗಿ ಹಿಡಿದ್ರೆ ಹೇಗೆ ಎಂದು ತಲೆನ ಸವರಿ, ನಾನು ಒಂದು ಕಡೆ ಇದ್ದರೆ ಅಲ್ವಾ ನಂಬರ್ ಕೊಡ್ಬೋದು, ನಾನು ದಿನಕ್ಕೊಂದು ಕಡೆ ಇರಬೇಕು ಆದ್ಯ, ಅದಕ್ಕೆ ನಂಬರ್ ಕೊಟ್ಟಿಲ್ಲ, ಇನ್ನೂ ಒಂದು ತಿಂಗಳು ಸುಮ್ಮನಿರು, ಆಮೇಲೆ ದಿನ ಕಾಲ್ ಮಾಡಿವಂತೆ ಎಂದ. ಆದ್ಯ, ಇಲ್ಲ ನಾನು ನಿನ್ನ ಜೊತೆಗೆ ಬರ್ತೀನಿ ಎಂದಳು. ಆದಿ ಮುಗುಳ್ನಗುತ್ತಾ, ಇನ್ನೂ ಅದಕ್ಕೆ ಸಮಯ ಇದೆ, ಸದ್ಯಕ್ಕೆ ಈಗ ಹೋಗಿ ಮಲಗು ಎಂದ. ಆದ್ಯ, ಯಾಕೆ ನಿನಗೇನಾದರೂ ಪ್ರಾಬ್ಲಮ್ ಇದೆಯಾ ನಾನಿಲ್ಲಿ ಮಲಗಿದ್ರೆ ಎಂದಳು. ತನ್ನ ತುಟಿ ಬಿರಿದ ಹಾದಿ, ಎಲ್ಲ ಆಮೇಲೆ ಮಿಸ್ ಆಗಿ ಕೈ ಹಾಕಿ ನಿದ್ದ ಕಣ್ಣಲ್ಲೂ ಕೆನ್ನೆ ಕೊಡಿದ್ರೆ ಅದಕ್ಕೆ ಎಂದ ನಸು ನಗುವಿನಲ್ಲಿ. ಆದ್ಯ ಎದ್ದು ಅವನ ಮುಖ ನೋಡಿ, ಹೋಗು ಆದಿ, ಯಾಕೀಗ ಹರ್ಟ್ ಮಾಡ್ತೀಯಾ, ಸಾರಿ ಹೇಳ್ದೆ ತಾನೆ, ಅದು ಅಲ್ಲದೆ ನಿನಗೆ ಎಲ್ಲ ಥರದ ರೈಟ್ಸ್ ಕೂಡ ಕೊಟ್ಟಿದ್ದೀನಿ, ಇನ್ನೇಗೆ ನಾನು ನಿನಗೆ ಬಿಡಿಸಿ ಹೇಳಿ ಎಂದಳು. ಆದಿ, ಕಳ್ಳನ ಕೈಯಲ್ಲಿ ಬೀಗದ ಕೀ ಕೊಟ್ಟಂಗಿದೆ ಎಂದು ನಕ್ಕ. ಆದ್ಯ, ಏನಾದರೂ ಅನ್ಕೋ ಎಂದು ಅವನನ್ನು ತಬ್ಬಿ ಹಿಡಿದು ಸದ್ಯಕ್ಕೆ ಮಲಗು, ನಾನು ಮಲಗ್ತೀನಿ ಎಂದಳು. ಆದಿ, ಬೆಳಿಗ್ಗೆ ಬೇಗ ಹೋಗಬೇಕು ಹೋಗು ಎಂದರು ಕೇಳದೆ ಹುಡುಗಿ, ನಾನೇ ನಿನ್ನ ಡ್ರಾಪ್ ಮಾಡೋದು ಎಂದು ಅವನ ತೋಳನ್ನು ತಾನೇ ಎಳೆದು ಅವಳ ತಲೆ ಕೆಳಗೆ ಇಟ್ಕೊಂಡು ಮಲ್ಕೋ ಎಂದಳು. ಆದಿ ಅದನ್ನು ನೋಡಿ ಮುಗುಳ್ನಕ್ಕು, ಕೈ ಹಾಕೊಂಡು ಮಲ್ಕೊಳ್ಳ ಎಂದ. ಆದ್ಯ ಕೋಪದಲ್ಲಿ, ಹೇ ಆ್ಯಂಗ್ರಿ ಮ್ಯಾನ್, ನಿನ್ಗೆ ಎಷ್ಟು ಸಲ ಹೇಳೋದು ಎಂದು ತಾನೇ ಅವನ ಕೈನ ತಗೊಂಡು ತನ್ನ ಮೇಲೆ ಹಾಕ್ಕೊಂಡಿದ್ದು ನೋಡಿದ ಆದಿ, ಶಿವಳ ಸಾವಾಸದಿಂದ ಈ ಆದಿ ಬ್ರಹ್ಮಚರ್ಯ ಹಾಳಾಗದಿದ್ರೆ ಸಾಕು ಎಂದುಕೊಂಡು ಕಣ್ಮುಚ್ಚಿದ. ಆದಿಯ ಹಾದಿ ಮಲಗದ ಮೇಲೆ ಅವನ ಕಡೆ ತಿರುಗಿ, ಹೇ ಆದಿ, ಶಾಕೆ ನಿನ್ಗೆ ನನ್ನ ಜೊತೆ ಇದ್ರೆ ಭಯನಾ, ನಿನ್ನ ಶೀಲಕ್ಕೆ ನಾನು ಗ್ಯಾರಂಟಿ ಎಂದು ನಗುತ್ತಾ, ನಿನ್ನ ತಾಳ್ಮೆನ ನೋಡ್ತಿದ್ರೆ ನಿಜಕ್ಕೂ ನಾನಂತೂ ಗ್ಯಾರಂಟಿ ಕೊಡಲ್ಲ ಎಂದು ಆದಿ ಕೆನ್ನೆಗೆ ತುಟಿಯೂರಿ, ಆದಿ ಯಾಕೋ ನೀನು ಇಷ್ಟು ಒಳ್ಳೆಯವನು, ನಾನೇ ಒಮ್ಮೊಮ್ಮೆ ನಿನ್ನ ನೋಡಿದ್ರೆ ಮುತ್ತು ಮಾಡಬೇಕು ಅನ್ಸುತ್ತೆ, ಅಂಥದ್ರಲ್ಲಿ ನೀನು ನಾನೇ ನಿನ್ನ ಮುಂದೆ ತುಂಬ ಸಲುಗೆಯಿಂದ ಮಾತಾಡಿದ್ರು ನೀನು ಯಾಕೋ ಇಷ್ಟು ಸ್ಟ್ರಿಕ್ಟ್, ಮುಂದೆ ನಾನೇ ಇರೋದು ಎಂದು ಅವನ ರೇಷ್ಮೆ ಅಂತ ಸಿಲ್ಕಿ ಹೇರ್ನ ಗಾಳಿ ಊದಿ ಸರಿಸುತ್ತಾ, ನನ್ನ ನಿದ್ದೆ ಹಾಳು ಮಾಡಿ ಹೇಗೆ ಮಲಗಿರೋದು ನೋಡು, ನಿನಗೆ ಆ ಭೀಷ್ಮ ಅನ್ನೋ ಹೆಸರು ಯಾಕಾದರೂ ಇಟ್ಟಿದ್ದಾರೋ ಅದರಂತೆ ದಯವಿಟ್ಟು ನನ್ನ ಬಿಡಬೇಡ, ನಾನು ಆ ಅಂಬ ಥರ ನಿನ್ನ ದ್ವೇಷ ಮಾಡೋಕ್ಕಾಗಲ್ಲ ಎಂದು ನಗುತ್ತಾ ಅವನ ಎದೆ ಮೇಲೆ ತನ್ನ ತಲೆ ಇಟ್ಟು ಮಲಗಿದ್ಲು.
ಪಾಪ ನಿದ್ದೆ ಮಾಡಿರೋ ಆದಿಗೆ ಇವಳ ತರಲೆ ಮಾತು ಒಂದು ಗೊತ್ತಿಲ್ಲ. ಇವಳಿಗಾಗಿ ಕಷ್ಟಪಟ್ಟು ಅಲ್ಲಿಂದ ಬಂದಿದ್ದ, ಈಗ ಚಂದದ ನಿದ್ದೆಗೆ ಜಾರಿದ. ಆದ್ಯ ಮಾತ್ರ ಅವನ ಮೇಲಿನ ಪ್ರೀತಿನ ಹೇಳುವಲ್ಲಿ ಬ್ಯುಸಿ. ಅರ್ಲಿ ಮಾರ್ನಿಂಗ್ ಎದ್ದ ಹುಡುಗ ನೋಡಿದ್ರೆ ಅವನ ಎದೆ ಮೇಲೆ ಮಲಗಿರುವ ಮುದ್ದು ಹುಡುಗಿ ನೋಡಿ, ಕಿರಿಕ್ ಎಷ್ಟು ಕಾಟ ಕೊಡ್ತೀಯ, ನಾನು ಇಷ್ಟು ನೆಮ್ಮದಿಯಾಗಿ ಮಲಗ್ತೀನಿ ಅಂದರೆ ಒಂದು ಅಮ್ಮನ ಮಡ್ಲಲ್ಲಿ, ಇನ್ನೊಂದು ನಿನ್ನ ಈ ಸಾಮೀಪ್ಯದಲ್ಲಿ ಎಂದು ಅವಳ ಕೂದಲನ್ನು ಸರಿಸಿ, ಎಷ್ಟು ಜಬರ್ದಸ್ತ್ ಹುಡುಗಿ, ಈ ಆದಿ ಮುಂದೆ ಕುಯ್ ಅನ್ನುತ್ತೆ. ಇಡೀ ಪ್ರಪಂಚ ಇವಳ ಟ್ರೀಟ್ಮೆಂಟ್ಗೆ ಹುಡುಕಿದ್ರೆ ಇವಳು ಮಾತ್ರ ಈ ಆದಿ ತೋಳಲ್ಲಿ ಹಾಯಾಗಿ ಮಲಗಿದ್ದಾಳೆ ಎಂದು ಅವಳ ಹಣೆಗೆ ಮುತ್ತಿಟ್ಟು, ಸಾರಿ ಕಣೆ, ನನಗೆ ಸಮಯ ಕೊಡೋಕ್ಕಾಗ್ತಿಲ್ಲ ಎಂದು ನಿಧಾನಕ್ಕೆ ಬ್ಲಾಂಕೆಟ್ ಸರಿಸಿದ್ರೆ ಹುಡುಗಿ ಅದಾಗಲೇ ರೆಡಿಯಾಗಿ ಅವನ ಮೇಲೆ ಮಲಗಿದ್ಲು. ಆದಿ ಅವಳನ್ನು ಸರಿಸೋದು ನೋಡಿ, ಆದ್ಯ ಗುಡ್ ಮಾರ್ನಿಂಗ್ ಆದಿ ಎಂದು ನಿಧಾನಕ್ಕೆ ಕಣ್ಬಿಟ್ಟು, ಬೇಗ ರೆಡಿಯಾಗು, ನಾನು ಬರ್ತೀನಿ ಏರ್ಪೋರ್ಟ್ಗೆ ಎಂದಳು. ಆದಿ ಎಂದು, ನೀನು ಮಲಗು ಆದ್ಯ, ನಾನು ಹೋಗ್ತೀನಿ ಎಂದರೆ ಹುಡುಗಿ ಎದ್ದು ಅವನ ಕೊರಳನ್ನು ಬಳಸಿ, ಯಾಕೆ ನಿನಗೆ ಬೇಜಾರಾಗುತ್ತಾ ನಾನು ಬಿಟ್ಟೋಗೋಕೆ ಎಂದಳು. ಆದ್ಯ ಮಾತು ಕೇಳಿದ ಆದಿ ತನ್ನ ತಲೆ ಸವರುತ್ತಾ ಏನು ಮಾತಾಡದೆ ಎದ್ದು ಹೋಗ್ತಾನೆ ಅಲ್ಲಿಂದ. ಆದ್ಯ ಈ ವಿಯಾಡು ಹುಡುಗನನ್ನ ಗೆಲ್ಲೋದು ಕಷ್ಟ, ಎಷ್ಟು ಕಾಡಿಸ್ತಾನೆ. ಹೂ ಕಣೆ ಹುಡುಗಿ ಅಂದರೆ ಇವರಪ್ಪ ರಮೇಶ್ ಮಾವನ ಆಸ್ತಿ ಕರಗುತ್ತಾ ಎಂದು ಮೂತಿ ತಿರುಗಿಸಿ ಆ್ಯಂಗ್ರಿ ಮ್ಯಾನ್, ಛೇ ಸ್ವಲ್ಪ ನಗೋದು ಇಲ್ಲ, ನಾಸಿಸ್ತಾರ, ಶಿವನನ್ನೇ ಎಲ್ಲ ಇಷ್ಟಪಡ್ತಾರೆ ಅಂತ ಕೊಬ್ಬು ಎಂದು ಮೂತಿ ತಿರುಗಿಸಿ ಎದ್ದು ಕೂದಲು ಬಾಚಿಕೊಳ್ತಿದ್ಲು. ಆದಿ ಅಷ್ಟೊತ್ತಿಗೆ ತಲೆ ಒರೆಸ್ಕೊಂಡು ಬಂದ. ಆದ್ಯ ಇನ್ನೂ ಅಲ್ಲೇ ಇರೋದು ನೋಡಿ ಇನ್ನೊಂದು ಟವಲ್ನ ಅವನ ಮೈ ಮೇಲೆ ಹಾಕೊಂಡು, ಹೋಗು ಆದ್ಯ, ಯಾರಾದರೂ ಬಂದರೆ ಏನು ಅನ್ಕೋತಾರೆ ಎಂದರೆ ಆದ್ಯ ತನ್ನ ತಲೆ ಬಾಚಿಕೊಳ್ತಾ, ಏನಾದರೂ ಅಂದ್ಕೊಳ್ಳಿ ಬಿಡು, ಇದರಲ್ಲಿ ತಪ್ಪೇನಿದೆ, ನಾನು ನೀನು ಮೊದಲೇ ಮದುವೆ ಆಗಿದ್ದೀವಿ ಎಂದಳು ಹುಬ್ಬಾರಿಸಿ. ಆದ್ಯ ಮಾತು ಕೇಳಿದ ಆದಿ ತನ್ನ ಹಣೆ ಉಜ್ಕೊಂಡು, ಏನು ಹುಡುಗಿ ಇದು ಎಂದು ಬಟ್ಟೆ ತಗೊಂಡು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಟವಲ್ ತೆಗೆದು ಬಟ್ಟೆ ಹಾಕೋತಿದ್ರೆ ಹುಡುಗಿ ಮಾತ್ರ ಬೆಟ್ಟ ಕಣ್ಣು ಬಿಟ್ಟು ನೋಡ್ತಾ, ಸೋ ಹಾರ್ಟ್ ಕಣೋ ಹುಡುಗ ನೀನು ಎಂದು ಅವನ ಬೆನ್ನ ಹಿಂದೆ ಫ್ಲೈಯಿಂಗ್ ಕಿಸ್ ಮಾಡಿ ನಕ್ಕು ಹೊರ ನಡೆದ್ಲು. ಆದಿ ಜೋರಾದ ಉಸಿರು ಬಿಟ್ಟು ಆಪೋಸಿಟ್ ಇದ್ದ ಮಿರರ್ನಲ್ಲಿ ಅವಳು ಮಾಡಿದ್ದ ಚೇಷ್ಟೆ ನೋಡಿ ನಗು ಬಂದಿತ್ತು. ಆದಿ ರೆಡಿಯಾಗಿ ತನ್ನ ತಂದೆ ತಾಯಿಗೆ ಹೇಳಿ ಮನೆಯವರೆಲ್ಲ ಹುಷಾರು ಎಂದು ಹೋಗ್ತಾನೆ.
ಆದರೆ ಅಲ್ಲಿ ಆಲ್ರೆಡಿ ಹುಡುಗಿ ಕಾರ್ ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಆದಿಗಾಗಿ ಕಾದಿದ್ಲು. ಆದಿ ಹುಪ್ಪು ಕಂಟಕಿ ತನ್ನ ಹಣೆ ಉಜ್ಜುತ್ತಾ ತಲೆ ಆಡಿಸಿ ಕಾರ್ನಲ್ಲಿ ಕೂತು ಕಣ್ಣು ಮುಚ್ಚಿದ. ಆದ್ಯ ನಗುತ್ತಾ ಎರಡೂ ವಿಂಡೋ ಓಪನ್ ಮಾಡಿ ಬೆಳಗಿನ ಗಾಳಿ ಅವನ ಮೈ ಸೋಕುವಂತೆ ಮಾಡಿದ್ಲು. ಆದಿ ಸೀಟ್ಗೆ ತಲೆ ಹೊರಗಿಸಿ ಈ ಹುಡುಗಿಗೆ ಏನಾಗಿದೆ ಎಂದು ಮನದಲ್ಲೇ ಅಂದುಕೊಂಡು ಸುಮ್ಮನಿದ್ದ. ಆದ್ಯ ಡ್ರೈವ್ ಮಾಡುತ್ತಾ ಏರ್ಪೋರ್ಟ್ ತಲುಪಿದ್ಲು. ಆದಿ ಎದ್ದು ಕಾರಿಂದ ಇಳಿಯುವ ಮುನ್ನ ನೀನೇನು ಬರೋದು ಬೇಡ ಎಂದು ಇಳಿಯೋಕೆ ತಿರುಗಿದವನು ಆದ್ಯ ಕಡೆ ನೋಡಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ತುಂಬ ಡಿಸ್ಟರ್ಬ್ ಮಾಡಬೇಡ ಈ ಹಾದಿಗೆ, ಎಲ್ಲ ಗೊತ್ತಾಗುತ್ತೆ ಎಂದು ಅವಳ ಕೆನ್ನೆಗೆ ತನ್ನ ತುಟಿಯೂರಿ thanks for dropping ಎಂದು ಬೇಗ ಬೇಗ ಮುಂದೆ ಹೆಜ್ಜೆ ಇಟ್ಟ. ಅವಳು ಅವನು ಹೋಗೋದೇ ನೋಡುತ್ತಿದ್ದಂತೆ ಮರೆಯಾದ. ಆದ್ಯ ಅವನ ಮುತ್ತಲ್ಲೇ ಕಳೆದೋಗಿದ್ಲು. ಅವನು ಹೋಗೋದೇ ನೋಡುತ್ತಾ ಇದ್ದ ಹುಡುಗಿ ಕಣ್ಣಿಗೆ ಅಲ್ಲಿ ಯಾರೋ ತನ್ನನ್ನು ಅಬ್ಸರ್ವ್ ಮಾಡುತ್ತಿದ್ದಾರೆ ಎನಿಸಿ ತಿರುಗಿ ನೋಡಿದ್ಲು. ಬಟ್ ಅವಳಿಗೆ ಏನೂ ಕಾಣಲಿಲ್ಲ. ಹಿಂದೆ ನೋಡಿದ್ರೆ ಬಾಡಿಗಾರ್ಡ್ಸ್ ಕಾರ್ ಕೂಡ ಇತ್ತು. ಆದ್ಯ ಏರ್ಪೋರ್ಟ್ ಕಡೆಗೊಮ್ಮೆ ನೋಡಿ ಮನೆ ಕಡೆ ಹೊರಟ್ಲು. ಅತ್ತ ಹಾದಿ ಏರ್ಪೋರ್ಟ್ ಕಡೆ ಹೋಗುತ್ತಿದ್ದವನು ತನ್ನ ಬಾಡಿಗಾರ್ಡ್ಸ್ಗೆ ಕಾಲ್ ಮಾಡಿ ಆದ್ಯ ಹಿಂದೆ ಒಬ್ಬ ಇದ್ದಾನೆ, ಕಿಲ್ ಹಿಮ್ ಎಂದು ಗಂಭೀರವಾಗಿ ಮುಖ ಮಾಡಿ ಫ್ಲೈಟ್ ಹತ್ತದ. ಬಾಡಿಗಾರ್ಡ್ಸ್ ಆದ್ಯ ಕಾರ್ ಮೂವ್ ಆಗುತ್ತಿದ್ದಂತೆ ಅವಳಿಂದೆ ಒಂದು ಕಾರ್ ಹೋದರೆ ಇನ್ನೊಂದು ಕಾರ್ ಐಡಾಗಿದ್ದ ಆ ವ್ಯಕ್ತಿನ ಹಿಡಿದು ಆದಿ ಹೇಳಿದಂತೆ ಸೈಲೆಂಟ್ ಆಗಿ ಮುಗಿಸಿದ್ರು. ಆ ದಿನ ಕಳಿಸಿ ಬಂದಾಗ ಹುಡುಗಿಗೆ ಆವಾಗ್ಲಿಂದ ಯಾರೋ ತನ್ನನ್ನು ಫಾಲೋ ಮಾಡ್ತಿದ್ದಾರೆ ಎನ್ನಿಸ್ತಿತ್ತು. ಬಟ್ ಈಗಿಲ್ಲವಲ್ಲ ಎಂದು ಯೋಚಿಸುತ್ತಾ ಸೋಫಾ ಮೇಲೆ ಕೂತ ಹುಡುಗಿ ಟಿವಿ ಆನ್ ಮಾಡಿದ್ಲು. ಆಗ ಬ್ರೇಕಿಂಗ್ ನ್ಯೂಸ್, ಇವತ್ತು ಏರ್ಪೋರ್ಟ್ನಲ್ಲಿ ಒಬ್ಬ ವ್ಯಕ್ತಿ ಸಾವಾಗಿದೆ, ಅವನನ್ನು ಯಾರೋ ಗುಂಡಿಟ್ಟು ಕೊಂದಿದ್ದಾರೆ ಎಂದು ಅವನ ಐಡೆಂಟಿಟಿ ಕಾರ್ಡ್ನಲ್ಲಿದ್ದ ಫೋಟೋ ನೋಡಿದ ಆದ್ಯ ಕಣ್ಣು ದೊಡ್ಡ ಮಾಡಿ ಶಾಕ್ನಲ್ಲಿ ಎದ್ದು ನಿಂತಳು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.